ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಚರ್ಚಾ ವಿಷಯ ಬಂದು ಎರಡು ಸಾವಿರದ ಇಪ್ಪತ್ತಾರರ ಕಾಂಗ್ರೆಸ್ ಮುಖ್ಯಮಂತ್ರಿ ಯಾರು? ಇದೇನು ಸರ್ಕಾರ ಇಪ್ಪತ್ತಾರಕ್ಕೆ ಬಂದಿದ್ದಲ್ಲ, ಎರಡೂವರೆ ವರ್ಷ ಆಯಿತು, ಅಲ್ಲಿಂದನೂ ಚರ್ಚೆ ಇತ್ತು, ಯಾರು ಆಗ್ಬೋದು ಕಾಂಗ್ರೆಸ್ ಮುಖ್ಯಮಂತ್ರಿ. ಒಂದು ಪಕ್ಷಾಂತರ ಬಂದಿರತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರು, ಮೂಲ ಕಾಂಗ್ರೆಸ್ನಲ್ಲೇ ಹುಟ್ಟಿ ಬೆಳೆದಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವೆ ಜಿದ್ದಾಜಿದ್ದಿ ಹೋರಾಟ ಯಾವಾಗಿಂದ ಇದು? ಈ ಒಂದು ಇತಿಹಾಸ ಗೊತ್ತಿರಲ್ಲ ಅನ್ನೋ ಮಟ್ಟಕ್ಕೆ ಅದೊಂದು ಸ್ವಲ್ಪ ನೆನಪಿಸ್ತಾ ಇದ್ದೀನಿ. ಜೆ ಡಿ ಎಸ್ ಪಕ್ಷ ಯಾವಾಗ ಅವ್ರನ್ನ ವಜಾ ಮಾಡ್ತೋ ಅಥವಾ ಸಸ್ಪೆಂಡ್ ಮಾಡ್ತೋ ಪಕ್ಷದಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ, ಅವ್ರನ್ನ ಈ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿಕ್ಕೆ ಪ್ರಮುಖ ಕಾರಣ ಈ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಒಬ್ಬರು. ಕ ಕರೆದು ಪಕ್ಷಕ್ಕೆ ಎಲ್ಲ ಥರದ ಸ್ವಾಗತ ಬಯಸಿ ಸ್ಥಾನಮಾನಗಳಿಗೆ ಆವಾಗ ಆವತ್ತಿನ ಕಾಲಕ್ಕೆ ಕೂಡ ಅವರು ವಿರೋಧ ಪಕ್ಷದ ನಾಯಕರು ಆಗ್ತಾರೆ ಈಗ ಕಾಂಗ್ರೆಸ್ಸಲ್ಲೇ. ಆಮೇಲೆ ಏನಾಗುತ್ತೆ, ಈ ಕೆಲವರೆಲ್ಲ ಭಯ ಇತ್ತು ಇವರಿಗೆ, ಮೂಲ ಕಾಂಗ್ರೆಸ್ ಅವ್ರಿಗೆ ಭಯ ಇತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಏನಾದ್ರು ಕಾಂಗ್ರೆಸ್ಗೆ ನಾವು ಕರ್ಕೊಂಡ್ರೆ ಏನಾಗ್ಬೋದು ಮುಂದಿನ ದಿನಗಳಲ್ಲಿ ಅಂತ ಅವ್ರಿಗೆ ಭಯ ಇತ್ತು. ಆದರೆ ಆವತ್ತಿಗೆ ಅವರು ವೋಟ್ ಬ್ಯಾಂಕ್ ಇರ್ತಕ್ಕಂಥ ನಾಯಕ ಅವರು. ಕರ್ನಾಟಕದಲ್ಲಿ ಏನು ಇವತ್ತು ಅಹಿಂದ ಮತಗಳು ಒಂದು ಕಡೆ ಕೂಡಿಸ್ಬೇಕು ಅಂತಂದ್ರೆ ಅವರೇ, ಅವ್ರು ಬಂದ್ರೇ ಈ ಮತಗಳು ಕೂಡೋದಿಲ್ಲ, ಬೇರೆ ಯಾವ ನಾಯಕರ ಕೈಯಲ್ಲಿ ಆಗಲ್ಲ. ಸೊ ಈ ವಿಚಾರ ಮನಗಂಡು ಕಾಂಗ್ರೆಸ್ಗೆ ಬೇಕಾಗಿತ್ತು ಅಂತ ಅವ್ರನ್ನ ಸೇರಿಸ್ಕೊಂಡ್ರು. ಸೇರಿಸ್ಕೊಂಡಾದ್ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಎಲ್ಲರೂ ಕೆಲಸ ಮಾಡಿದ್ರೂ ಕೂಡ ಕಾಂಗ್ರ ಕಾಂಗ್ರೆಸ್ ಪಾರ್ಟಿಗೆ ಬಹುಮತ, ತುಂಬ ಬಹುಮತ ಅಂದರೆ ಸರಳ ಬಹುಮತ ಅಲ್ಲ, ನೂರ ಇಪ್ಪತ್ತ್ಮೂರರ ಮೇಲೇ ಸ್ಥಾನಮಾನಗಳು ಸಿಗ್ತವೆ, ಸರ್ಕಾರ ರಚನೆ ಆಗುತ್ತೆ. ಈ ಸರ್ಕಾರ ರಚನೆ ಆದಾಗ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಏನು ಮಾಡ್ತಾರೆ, ಎರಡೂವರೆ ವರ್ಷ ಈ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕ್ಯಾಬಿನೆಟ್ ಸೇರಿಸ್ಕೊಳ್ಳಲ್ಲ ಅವರು. ಎಂತೆಂಥವ್ರನ್ನೂ ಮಂತ್ರಿಗಳು ಮಾಡ್ತಾರೆ, ಯಾರ್ಯಾರೋ ಎಲೆ ಮರಿ ಕಾಯಿ ಅದೇನು ಹೇಳ್ತೀವಲ್ಲ, ಈ ಎಲೆ ಮರಿ ಕಾಯಿ ಥರನೇ ಹ್ಞೂ ಅಂಥವ್ರನ್ನೆಲ್ಲ ತಗೊಬಂದು ಮಂತ್ರಿ ಸ್ಥಾನ ಕೊಟ್ಟು ಎಲ್ಲೆಲ್ಲೋ ಇರ್ತಾರೆ, ಗೆದ್ದಿರ್ತಾರೆ, ಪಕ್ಷದಲ್ಲೆಲ್ಲ ಗುರುತಿಸ್ಕೊಂಡು ಹಿಂದೆ ಮಾತಾಡ್ತಕ್ಕಂಥ ಲೀಡರ್ಸು ಅವರು ಇವರು ಅಂತ ಎಲ್ಲ, ಇಲ್ಲ ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರನ್ನೆಲ್ಲರನ್ನೂ ಸಹ ಮಂತ್ರಿಗಳು ಮಾಡ್ತಾರೆ. ಏನಲ್ಲಿ ವಿಪರ್ಯಾಸ, ಪಕ್ಷಕ್ಕಾಗಿ ಕರ್ಕೊಬಂದು ಪಕ್ಷಕ್ಕಾಗಿ ದುಡಿದು ಪಕ್ಷದಲ್ಲಿ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲ್ಲ ಎರಡೂವರೆ ವರ್ಷ. ಈ ದೇಶ ಕಂಡಿರ್ತಕ್ಕಂಥ ರಾಜಕಾರಣದಲ್ಲಿ ಅಥವಾ ರಾಜ್ಯ ಕಂಡಿರ್ತಕ್ಕಂಥ ರಾಜಕಾರಣದಲ್ಲಿ ಪಕ್ಷದ ಮುನ್ನೆಲೆ ಇರ್ತಕ್ಕಂಥ ಒಬ್ಬ ನಾಯಕನ್ನ ಮುಖ್ಯಮಂತ್ರಿ ಬಿಡಿ, ನೀವು ಬಂದು ಕೂಡಲೇ ಮುಖ್ಯಮಂತ್ರಿ ಮಾಡಾಕಿದ್ರೆ ನಿಮ್ಮನ್ನಲ್ಲಿ, ಆದರೆ ಮಂತ್ರಿ ಸ್ಥಾನ ಕೂಡ ಕೊಡಲಿಲ್ಲ. ಎಷ್ಟೊಂದು ವಿಪರ್ಯಾಸ. ಆದರೆ ಇದನ್ನು ಕೂಡ ಬೇರೆ ಯಾರಾದರೂ ಆಗಿದ್ದರೆ ಅಲಿಗೇಷನ್ಸ್ ಎಷ್ಟಿರ್ತವೆ. ಈ ಈ.